कांधे पे सूरज टिका के चला तू, हाथों में भर के चला बिजलियां। कांधे पे सूरज टिका के चला तू, हाथों में भर के चला बिजलियां। तूफान भी सोचे जिद तेरी कैसी, ऐसा जुनू है किसी में का। बहता चला तू, उड़ता चला तू, जैसे उड़े बेधड़क आंधियां। बहता चला तू, उड़ता चला तू, जैसे उड़े आंधियां। मंजर है ये नया, मंजर नया, मंजर है ये नया, के उड़ रही है बेधड़क सी आंधियां। मंजर है ये नया, मंजर नया, मंजर है ये नया, के उड़ रही है बेधड़क सी आंधियां। तपते थे रस्ते लोहे से बसते, बस्तों में तू भर चला आसमां। आएंगी सदियां जाएंगी सदियां, रह जाएंगे फिर भी तेरे निशान। बहता चला तू, उड़ता चला तू, जैसे उड़े बेधड़क आंधियां। बहता चला तू, उड़ता चला तू, जैसे उड़े आंधियां। मंजर है ये नया, मंजर नया, मंजर है ये नया, के उड़ रही है बेधड़क सी आंधियां। मंजर है ये नया, मंजर नया। ओ के उड़ रही है बेधड़क सी आंधियां।
मंजर है ये नया के उड़ रही है बेधड़क सी आंधियां। मंजर है ये नया, मंजर नया, मंजर है ये नया के उड़ रही है बेधड़क सी आंधियां। मंजर है ये नया।
Good evening everyone. ನನ್ನ ಹೆಸರು ಲಿಖಿತಾ, SRNMNC college ಶಿವಮೊಗ್ಗದಿಂದ ಬಂದಿರೋದು. ಆ್ಯಂಡ್ ಈ ಸೆಷನ್ ಎಷ್ಟು ನಿಜವಾಗ್ಲೂ ಯೂಸ್ಫುಲ್ ಆಗಿದೆ ಅಂದರೆ, ಲೈಕ್ ನಾವು ಥಿಯರಿಯಲ್ಲಿ ಎಷ್ಟೇ ಏನೇ ಓದಿದ್ರು ತುಂಬ ದಿನ ದಿನಕಾಲ ಅದು ನಮ್ಮ ಮೈಂಡಲ್ಲಿ ಉಳ್ಕೊಳ್ಳಲ್ಲ. ಬಟ್ ಪ್ರಾಕ್ಟಿಕಲಿಂದ ನಾವು ಏನು ಕಲಿತೀವೋ ಅದೇ ನಮ್ಮ ಲೈಫ್ ಲಾಂಗ್ವರೆಗೂ ನಮ್ಮ ಮೈಂಡಲ್ಲಿ ಉಳ್ಕೊಂಡು ಅದೇ ನಮ್ಮ ಜೊತೆ ಬರೋದು. ಲೈಕ್ ನಾವು ಫರ್ದರ್ ಏನಾದರೂ ಒಂದು ಮಾಡ್ತೀವಿ ಅಂದರೆ ಪ್ರಾಕ್ಟಿಕಲಿ ನಾವು ಏನು ಕಲ್ತಿರ್ತೀವೋ ಅದು ನಮ್ಮ ತಲೆಯಲ್ಲಿರುತ್ತೆ. ಆ್ಯಂಡ್ ಇವತ್ತು ಸರ್ ಅದನ್ನ ಪ್ರಾಕ್ಟಿಕಲಿ ಹೇಳ್ಕೊಟ್ರು. ಆ್ಯಂಡ್ ಸರ್ ಹೇಳ್ಕೊಟ್ಟಿದ್ದ ರೀತಿ ಮತ್ತೆ ಅವರು ಮನ್ಸು ಮಾಡಿದ್ರೆ ಸುಮ್ಮನೆ ಅವ್ರ ಪಾಡಿಗೆ ಅವ್ರು ಹೇಳ್ಕೊಂಡು ಹೋಗ್ಬೋದಿತ್ತು. ಬಟ್ ಪ್ರತಿಯೊಂದು ಸ್ಟೇಜ್, ಪ್ರತಿಯೊಂದು ಟೇಬಲ್ ಹತ್ರನೂ ಬಂದು ಎಲ್ಲರೂ ಹೇಗೆ ಮಾಡ್ತಿದ್ದಾರೆ ಹಂಗಂತ ಎಲ್ಲ ನೋಡ್ಕೋತಿದ್ರು. ಅವಾಗ ಅವಾಗ ತುಂಬ ಕ್ಲೀನಾಗಿ, ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇತ್ತು ಅವ್ರು ಹೇಳ್ಕೊಟ್ಟಿದ್ ವೇ ಆಗಿರ್ಲಿ. ಈ ವರ್ಕ್ಶಾಪಿಗೆ ನಾವು ಬಂದಿದ್ದು ತುಂಬಾನೇ ಒಂಥರ ಮನಸ್ಸಿಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದ್ದು ನಮಗೆ ಕೊಡ್ತು. ತುಂಬಾನೇ ಕಲ್ತಿದ್ದೀವಿ. ಮತ್ತೆ ಅದಲ್ದಂಗೆ ಅವರು ಪ್ರಿಸರ್ವೇಶನ್ ಮಾತ್ರ ಅದು ಮಾತ್ರ ಹೇಳ್ಕೊಡ್ದಂಗೆ ಕೆಲವೊಂದು ಫ್ಯಾಕ್ಟ್ಸ್ಗಳನ್ನ ಸಹ ಹೇಳಿದ್ರು. ಅದು ಎಷ್ಟೊಂದು ಕಾಂಪಿಟೇಟಿವ್ ಎಕ್ಸಾಮ್ಸಿಗೂ ಸಹ ಯೂಸ್ಫುಲ್ ಆಗುತ್ತೆ ಅವ್ರು ಹೇಳಿದ ಫ್ಯಾಕ್ಟ್ಸ್ ಎಲ್ಲ. ಸೊ ತುಂಬಾನೇ ಖುಷಿ ಆಯಿತು. ಮತ್ತೆ ಈ ಕಾಲೇಜಿಗೆ ಆಗಿರಲಿ ಮತ್ತೆ ಡಿಪಾರ್ಟ್ಮೆಂಟ್ ಆಫ್ ಝುವಾಲಜಿ ಆಗಿರಲಿ, ನಾನು ಅವ್ರಿಗೆಲ್ರಿಗೂ thanks ಹೇಳ್ಕೊತೀನಿ ಇಂಥ ಪ್ರೋಗ್ರಾಮ್ನ ಆರ್ಗನೈಸ್ ಮಾಡಿ ನಮಗೆ ನಾಲೆಜ್ನ ಕೊಡ್ಸೋದಕ್ಕೆ. Thank you sir. Thank you.
Sir, ಫಸ್ಟಿಗೆ ಹೇಳ್ಬೇಕಂದ್ರೆ ನಿಮ್ಗೆ thanks ಹೇಳಕ್ ಇಷ್ಟಪಡ್ತೀವಿ. ಇಲ್ಲಿಗೆ ಬಂದು ಅಷ್ಟು ದೂರದಿಂದ ಬಂದು ನಮ್ಗೋಸ್ಕರ ಹೇಳ್ಕೊಟ್ರಿ ಅಲ್ಲ, ಇದು ತುಂಬಾ ದೊಡ್ಡ ವಿಷಯ. ಹೇಳ್ಬೇಕಂದ್ರೆ ನಾವ್ ಎಲ್ಲಿಗೂ ಹೋಗಿಲ್ಲ ಈ ತರ ಎಲ್ಲ ತಿಳ್ಕೊಳ್ಳೋದಿಕ್ಕಾಗಿ. ಆದ್ರೆ ಇದೇ ಫಸ್ಟ್ ಪ್ರೋಗ್ರಾಮ್ ನಾವಿಲ್ಲಿ ಪ್ರೋಗ್ರಾಮ್ನ ಕಂಡಕ್ಟ್ ಮಾಡಿರೋದು. ಹಾಗಾಗಿ ತುಂಬಾ ಖುಷಿ ಆಯ್ತು ಅಂಡ್ ತುಂಬಾ ಇನ್ಫಾರ್ಮೇಶನ್ಗಳನ್ನು ತಿಳ್ಕೊಂಡ್ವಿ. ಅಂಡ್ ನಮ್ಮ ಮಧ್ಯೆ ಎಷ್ಟು ಕೋಆರ್ಡಿನೇಷನ್ ಇದೆ ಅಂತ ನೀವು ಬಂದ್ಮೇಲೆ ಗೊತ್ತಾಗಿದ್ದು. ಮಾರ್ನಿಂಗ್ ಇಂದ ಎಷ್ಟು ಓಡಾಡ್ತಿದೀವಿ ಅಂದ್ರೆ ಒಬ್ರ ಮಧ್ಯ ಇಷ್ಟ. ನಾವು ನಾರ್ಮಲ್ ಕಾಲೇಜ್ ಇದ್ದಾಗ ಈ ತರ ಫ್ರೆಂಡ್ಸ್ಗಳು ಮಾತಾಡಲ್ಲ, ಓಡಾಡಲ್ಲ. ಇವಾಗ ಒಂದು ಪ್ರೋಗ್ರಾಮ್ ಕಂಡಕ್ಟ್ ಮಾಡ್ತಿರೋದಕ್ಕೇನೆ ಇಷ್ಟು ಬಾಂಡಿಂಗ್ ಕ್ರಿಯೇಟ್ ಆಗಿರೋದು. ಹಂಗಾಗಿ thank you so much. ಹೇಳ್ಬೇಕಂದ್ರೆ ಈ ಎಲ್ಲಾ ಕೆಲ್ಸದ ಹಿಂದೆಗಡೆ ಇರೋದೇ ಮೇನ್ ನಮ್ ಸರ್. ಅವ್ರು ಇಲ್ದಲೇ ಹೋಗಿದ್ರೆ ಈ ಪ್ರೋಗ್ರಾಮ್ನ ನಿಜ ಯಾರು ಕಂಡಕ್ಟ್ ಮಾಡ್ತಿರ್ಲಿಲ್ಲ ನನ್ನ ಪ್ರಕಾರ. ಹಾಗಾಗಿ ಅವ್ರಿಗೂ ತುಂಬಾ ದೊಡ್ಡ thanks.
ಚಪ್ಪಾಳೆ ಚಪ್ಪಾಳೆ.
ಎಲ್ಲ ಟೀಚಿಂಗ್ ಅವ್ರ ನಾನ್ ಟೀಚಿಂಗ್ ಸ್ಟಾಫ್ಸ್ ಎಲ್ರಿಗೂ thank you so much.
Thank you so much.
Good evening everyone. So ಆಗ್ಲೇ ನಾನು ಒಪಿನಿಯನ್ ಶೇರ್ ಮಾಡಿದೆ, ಮತ್ತೊಮ್ಮೆ ಸರ್ ಆಬ್ಸೆನ್ಸ್ ಅಲ್ಲಿ ಶೇರ್ ಮಾಡಿದ್ದೆ, ಅದಕ್ಕೆ ಮತ್ತೊಂದೆರಡು ಮಾತಾಡೋಣ ಅಂತ ಅದಕ್ಕೆ ಎರಡು ಸೇರ್ಸೋಣ ಅಂತ ಹೇಳಿ.
ಮುಖ ಕೊಡ್ದಂಗೆ ಎಲ್ಲ ಹೇಳಿದ್ರೆ ಎಂದೂ ಹೋಗಿಲ್ಲ ಅಂತ.
ಸರ್ ಬಗ್ಗೆ ಒಂದೆರಡು ವಿಚಾರ ಮಾತಾಡ್ಬೇಕು ನಾನು ಮೊದಲಾಗಿ. ಸರ್, ಅದೇ ನಾನು ಹೇಳ್ದಂಗೆ ಆಗ್ಲೇ ನಾನು ಮಾತಾಡ್ದಂಗೆ ಕಾರವಾರದಲ್ಲಿ ಇದ್ದಾಗ ಈ ಪ್ರೋಗ್ರಾಮ್ ಮಾಡ್ಬೇಕು ಅಂತ ಇದ್ರು. ಸರ್ ಹೆಸರು ಹೇಳ್ತಾ ಇದ್ರು, ಹಿಂಗೆ ನವೀನ್ ಪ್ಯಾಟಿಮನಿ ಅವ್ರನ್ನ ಕರೆಸ್ಬಿಟ್ಟು ಟ್ಯಾಕ್ಸಿಡರ್ಮಿ ಬಗ್ಗೆ ಒಂದು ಪ್ರೋಗ್ರಾಮ್ ಮಾಡೋಣ ಸೋಮಶೇಖರ್, ನಿಮ್ ಸ್ಟೂಡೆಂಟ್ಸ್ ಎಲ್ಲ ಕರ್ಕೊಂಬನ್ನಿ ಅಂತ ಹೇಳಿ.
ನಾವೆಂದೂ ಕರ್ಕೊಂಡು ಹೋಗಿಲ್ಲ, ನಾವೆಂದೂ ಹೋಗಿಲ್ಲ, ಇದೇ ಫಸ್ಟ್ ಟೈಮ್ ಅಂತ.
ನಿಜವಾಗ್ಲೂ ನನಗೆ ಅವಾಗ ಏನು ಅವ್ರ ಬಗ್ಗೆ ದಾಟಿತ್ತು ಅಂತಂದ್ರೆ ಸ್ವಲ್ಪ ಏಜ್ಡ್ ಪರ್ಸನ್ ಏನೋ ಅವರು ತುಂಬಾ ಅಂತ. ಬಟ್ ಆಮೇಲೆ ಅವರು ಫೇಸ್ಬುಕ್ ಅಲ್ಲಿ ನನಗೆ ಫ್ರೆಂಡ್ ಆದ್ಮೇಲೆ ಗೊತ್ತಾಯ್ತು, he's so young and energetic ಅಂತ ಹೇಳಿ ಆಡ್ ಮಾಡಿದ್ದೀನಿ. ಸೊ ಬೆಳಗ್ಗೆ ನಾನು ಟೆಕ್ನಿಕಲ್ ಸೆಷನ್ ವ್ಯಾಲ್ಯೂಯೇಷನ್ ಇದ್ದಿದ್ದರಿಂದ ಲೇಟಾಗಿ ಬಂದೆ. ಆಮೇಲೆ ಬಂದು ನೋಡಿದೆ ನಾನು, ಅವರು ಪ್ರತಿಯೊಬ್ಬರು ಈಗ ಒಬ್ರು ಸ್ಟೂಡೆಂಟ್ ಅವ್ರ ಒಪಿನಿಯನ್ ಶೇರ್ ಮಾಡ್ದ ಹಾಗೆ ಪ್ರತಿಯೊಂದು ಟೇಬಲ್ಗೆ ಹೋಗಿ ಬೈ ಸಿಸ್ಟಮ್ಯಾಟಿಕ್ ಆಗಿ ಸ್ಟೆಪ್ ವೈಸ್ ಹೇಗೆ ಮಾಡಬೇಕು, ಅದನ್ನ ಆರ್ಗನೈಸ್ ಹೇಗೆ ಮಾಡಬೇಕು ಅಂತ ಹೇಳಿ ಹೇಳ್ಕೊಟ್ರು.
ಡಬಲ್ ಟ್ಯಾಪ್ ಮಾಡು.
ತುಂಬಾ ಖುಷಿ ಆಯ್ತು. ಈ ಕಾರ್ಯಕ್ರಮಕ್ಕೆ ಧಾರವಾಡದಿಂದ ಬಂದು ಅವರ ಎಕ್ಸ್ಪೀರಿಯನ್ಸ್ ನ ಶೇರ್ ಮಾಡಿ, ನಮ್ಮ ವಿದ್ಯಾರ್ಥಿಗಳು ಸತ ಬಂದಿದ್ರು, ನಮ್ಮ ಕಾಲೇಜ್ ವಿದ್ಯಾರ್ಥಿಗಳು, ಅವರು ಸತ ಅವ್ರನ್ನ ನನ್ನ ಅವರೆಲ್ಲ ಅವ್ರ ಬಗ್ಗೆ ತುಂಬಾ ಹೇಳಿದ್ರು, ಅಪ್ರಿಶಿಯೇಟ್ ಮಾಡಿದ್ರು, ಸರ್ ಹಿಂಗೆ ಹೇಳ್ಕೊಟ್ರು. ಅವ್ರ ಪರವಾಗಿ ಮತ್ತೆ ನಮ್ಮ ಕಾಲೇಜಿನ ಪರವಾಗಿ ನಾನು ನವೀನ್ ಪ್ಯಾಟಿಮನಿ ಸರ್ ಅವರಿಗೆ ತುಂಬಾ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಹಾಗೆ ಈ ಕಾರ್ಯಕ್ರಮವನ್ನ ಆರ್ಗನೈಸ್ ಮಾಡಿದಂತ Sir M V government science college ಏನು ಫ್ಯಾಕಲ್ಟಿ ಟೀಮ್ ಇದೆ, especially Professor Vasanth Kumar sir, IQAC coordinators and staff, ಅವ್ರಿಗೂ ಸತ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ.
ಸರಿ, ಫೋಟೋ ತೆಗಿಯಮ್ಮ, ಫೋಟೋ ಮಾಡ್ಬೋದು. ಹಾ, ಅದು ವೈಟ್ ಬ್ಲ್ಯಾಕ್ ಅಷ್ಟೇ. ಸರಿ ಹೇಳ್ತೀನಿ, ಮುಖ ಕೊಡ್ದಂಗೆ ಹೇಳ್ತಾಳೆ ಎಲ್ಲರೂ ಮುಂದೆ.
ಈ ತರ ಕಾರ್ಯಕ್ರಮಗಳನ್ನು ಇನ್ನೂ ನಡೀಲಿ, ಹೆಚ್ಚು ಹೆಚ್ಚು ನಡೀಲಿ, ನಾವೆಲ್ಲ ಭಾಗವಹಿಸ್ತೀವಿ. ಸರ್ಗೆ ನಾವು ನಿಮ್ಮೆಲ್ಲರ ಪರವಾಗಿ ಆ ಆಶ್ವಾಸನೆಯನ್ನು ಕೊಟ್ಟು ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ. Thank you one and all.